70ನೇ ಕನ್ನಡ ರಾಜ್ಯೋತ್ಸವವನ್ನು ರೋಟರಿ ಶಿವಮೊಗ್ಗ ಪೂರ್ವ ಆಂಗ್ಲ ಪ್ರೌಢಶಾಲೆಯಲ್ಲಿ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಕೆಬಿ ರವಿಶಂಕರ್ ಅವರು ಮಾತನಾಡುತ್ತಾ, ರಾಜ್ಯೋತ್ಸವ ಅನ್ನೋದು ಒಂದು ನಾಡ ಹಬ್ಬ ಆಗಿದೆ. ಕರ್ನಾಟಕ ಏಕೀಕರಣಕ್ಕೆ ಶ್ರಮಿಸಿದ ಶ್ರೀ ಆಲೂರು ವೆಂಕಟರಾಯರು, ಹುಯಲಗೋಳ ನಾರಾಯಣರು ಹಾಗೂ ಬಿಎಂ ಶ್ರೀಕಂಠಯ್ಯ ಹೀಗೆ ಮುಂತಾದ ಮಹನೀಯರನ್ನ ಸ್ಮರಿಸುತ್ತಾ ಕರ್ನಾಟಕ ಸರ್ಕಾರವು ನಾಡು ನುಡಿಗಾಗಿ ಶ್ರಮಿಸಿರುವ 70 ಜನ ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಾರೆ. ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಮಾಜವಾದಿ ಚಿಂತಕ ಶ್ರೀ ಕೋಣಂದೂರು ನಿಂಗಪ್ಪ, ಜಾನಪದ ಕಲಾವಿದ ಶ್ರೀ ಟಾಕಪ್ಪ ಕಣ್ಣೂರು ಮತ್ತು ಪ್ರೊಫೆಸರ್ ಶ್ರೀ ರಾಜೇಂದ್ರ ಟ್ರಸ್ಟಿ ಇವರುಗಳಿಗೆ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದ್ದು, ಈ ಪ್ರಶಸ್ತಿಗಳು ಇಡೀ ಜಿಲ್ಲೆಗೆ ಸಂದ ಪ್ರಶಸ್ತಿ ಅಂದ್ರೆ ತಪ್ಪಾಗಲಾರದು ಎಂದು ತಿಳಿಸಿದರು.
ಕನ್ನಡಿಗ ಮಹಾನ್ ನಾಯಕರಿಗೆ ಅನಂತ ನಮಸ್ಕಾರಗಳು. ಕನ್ನಡಿಗ ಮಹಾನ್ ನಾಯಕರಿಗೆ ಅನಂತ ನಮಸ್ಕಾರಗಳು. ನಮ್ಮದು ಐತಿಹಾಸಿಕ ಧಾರ್ಮಿಕ ಕ್ಷೇತ್ರ, ಪ್ರಕೃತಿ ಸೌಂದರ್ಯದಿಂದ ತುಂಬಿದ ನಾಡಿದು ಕರ್ನಾಟಕ. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ ಎಂದು.
ಒಂದು ದಿನ. ಈ ದಿನ ನಾವು ಪವಿತ್ರ ಅಂತ ಕರೀಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮೊಟ್ಟ ಮೊದಲು 1956ಕ್ಕಿಂತ ಮುಂಚೆ ಮೈಸೂರು ಸಂಸ್ಥಾನದಲ್ಲಿ ಒಳಗೊಂಡಿರ್ತಕ್ಕಂಥದ್ದು. 1956 ನವೆಂಬರ್ 1 ಅವತ್ತು ಎಲ್ಲ ಹರಿದು ಹೋಗಿರ್ತಕ್ಕಂಥ ಎಲ್ಲ ಪ್ರಾಂತ್ಯಗಳ, ಕನ್ನಡ ಪ್ರಾಂತ್ಯಗಳನ್ನು ಒಂದು ಮಾಡಿ ಕರ್ನಾಟಕ, ಕರುನಾಡು ಅಂತಕ್ಕಂಥ ಹೆಸರನ್ನು ಇಡಲಾಯಿತು. ಆದ್ರಿಂದ ಇದು ಪವಿತ್ರವಾಗಿರ್ತಕ್ಕಂಥದ್ದು. ಈ ಕರುನಾಡು ಎಂತೆಂಥ ಪ್ರಜ್ವಲತೆಯನ್ನ, ಎಂತೆಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದೆ ಅಂತ ಹೇಳಿದ್ರೆ,
ಕನ್ನಡ ಭಾಷೆ ಒಂದು ಸುಲಿದ ಬಾಳೆಹಣ್ಣು ಇದ್ದಂಗೆ. ನಾವೆಲ್ಲ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ಮಾತಾಡ್ತಾ ಇದ್ದೀವಿ, ಆದರೆ ಇಂಗ್ಲೀಷು ನಮ್ಮ ವ್ಯಾವಹಾರಿಕ ಭಾಷೆ ಆಗಬೇಕು. ಅನ್ಯ ಭಾಷೆಯನ್ನು ಪ್ರೀತಿಸೋಣ, ಗೌರವಿಸೋಣ, ಕನ್ನಡ ಭಾಷೆಯನ್ನು ನಮ್ಮ ಮನೆ ಮನಗಳಲ್ಲಿ ಮಾತಾಡೋಣ. ಇವನ್ ಫಾರಿನ್ಗಳಲ್ಲೇ ಸುಮಾರು ಜನ ನೋಡ್ತಾ ಇರ್ತೀವಿ, ಮನೇಲೆಲ್ಲ ಕನ್ನಡ ಮಾತಾಡ್ತಾರೆ, ಹೊರಗಡೆ ಬಂದರೆ ಮಾತ್ರ ಅವರು ಏನು ವ್ಯಾವಹಾರಿಕವಾಗಿ ಆ ಭಾಷೆಯನ್ನು ಬಳಸ್ತಾರೆ. ಹಾಗಾಗಿ ಆ ಕನ್ನಡವನ್ನು ಪ್ರೀತಿಸೋಣ, ಗೌರವಿಸೋಣ. ಕನ್ನಡವನ್ನು ಉಳಿಸುವಂಥ ಕೆಲಸ ಕನ್ನಡ ರಾಜ್ಯೋತ್ಸವದಲ್ಲಿ ಮಾತ್ರ ಆಗಬಾರ್ದು. ನಿರಂತರವಾಗಿ ನಮ್ಮ ಮನೆ ಮನಗಳಲ್ಲಿ ಕನ್ನಡದ ಮನಸ್ಸುಗಳನ್ನ ಕಟ್ಟುವಂಥ ಕೆಲಸ ಆಗಬೇಕು. ಯಾಕಂದ್ರೆ ಭಾಷೆ ಬಗ್ಗೆ ನಮಗೆ ಪ್ರೀತಿ ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ನಾವು ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ನೋಡಿದಾಗ ಭಾಷೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ. ಅವ್ರ ಭಾಷೆ ಮಾತಾಡದೇ ಇದ್ರೆ ಅವ್ರು ನಮಗೇನೋ ರೆಸ್ಪಾನ್ಸ್ ಮಾಡೋದಿಲ್ಲ. ಯಾವುದೇ ಅಂಗಡಿಗಳಲ್ಲಿ ಹೋಗಲಿ, ಏನೇ ಮಾಡಲಿ, ನಾವೆಲ್ಲ ನಮ್ಮ ಮೊಬೈಲ್ನಲ್ಲಿ ಭಾಷೆನ ಟ್ರಾನ್ಸ್ಲೇಟ್ ಮಾಡಿ ಕೇಳ್ತಾ ಇರ್ತೀವಿ. ಫಾರಿನ್ಗಳಲ್ಲಿ ಸುಮಾರು ವರ್ಷಕ್ಕೆ 2 ಸರಿ 3 ಸರಿ ಹೋದಾಗ ನೋಡ್ತಾ ಇರ್ತಾರೆ.
ಈ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ.